ಉಡುಪಿ ಮಹಾನಗರಸಭೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಪ್ರಭಾಕರ್ ಪೂಜಾರಿಯವರ ಅಭಿನಂದನಾ ಸಮಾರಂಭ ಹಾಗೂ ಕರಾವಳಿ ಕೇಬಲ್ ಆಪರೇಟರ್ಗಳ ವತಿಯಿಂದ IPTV ಸೇವೆಗಳ ಪ್ರಾರಂಭವು ಶನಿವಾರ ಜರುಗಿತು. ಹೋಟೆಲ್ ಶಾರದಾ ಇಂಟರ್ನ್ಯಾಷನಲ್ ಸಭಾಂಗಣದಲ್ಲಿ ಜರುಗಿದ ಸಮಾರಂಭದಲ್ಲಿ ಬಿಬಿಎನ್ಎಲ್ ಮಂಗಳೂರಿನ ಹರೀಶ್ ಶೆಟ್ಟಿ, ಬಿಬಿಎನ್ಎಲ್ ತಾಂತ್ರಿಕ ತಂಡದ ಮುಖ್ಯಸ್ಥರಾದ ನವೀನ್ ಮತ್ತು ಸಾದಿಕ್, ಶಕ್ತಿ ಸಾಟ್ ವಿಷನ್ ಸುರತ್ಕಲ್ನ ಸತ್ಯಜಿತ್ ಸುರತ್ಕಲ್, ವಿಜಾರ್ಡ್ ಕಮ್ಯುನಿಕೇಷನ್ನ ಹರೀಶ್ ಕರ್ಕೇರ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ವಿಜಾರ್ಡ್ ಕಮ್ಯುನಿಕೇಷನ್ನ ಹರೀಶ್ ಕರ್ಕೇರ, ನಾವು ಆಧುನೀಕರಣದೊಂದಿಗೆ ಬೆಳೆಯುತ್ತಿರುವುದರಿಂದ ನಮ್ಮನ್ನು ನಾವೇ ಮುನ್ನಡೆಸಲು ತಂತ್ರಜ್ಞಾನದಲ್ಲಿ ಸುಧಾರಣೆ ಅಗತ್ಯವಿದೆ. ಪ್ರಸ್ತುತ ನಾವು ಕೇಬಲ್ ಟಿವಿ, ಇಂಟರ್ನೆಟ್ ಸೇವೆಗಳನ್ನು ನೀಡುತ್ತಿದ್ದೇವೆ ಮತ್ತು ಇವುಗಳಿಗೆ ಪೂರಕವಾಗಿ ಹೊಸ ತಂತ್ರಜ್ಞಾನ ಆಧಾರಿತ IPTV ಸೇವೆಯನ್ನು ವ್ಯಾಪಕಗೊಳಿಸಲು ಕೈಜೋಡಿಸಬೇಕಿದೆ ಎಂದು ಹೇಳಿದರು. ಶಕ್ತಿ ಸಾಟ್ ವಿಷನ್ ಸುರತ್ಕಲ್ನ ಸತ್ಯಜಿತ್ ಸುರತ್ಕಲ್ ಮಾತನಾಡಿ, ಇಂದು ನಾವು ಹೊಸ ತಂತ್ರಜ್ಞಾನವನ್ನು ಪರಿಚಯಿಸುತ್ತಿದ್ದೇವೆ. ಬಿಬಿಎನ್ಎಲ್ ನೆಟ್ವರ್ಕ್ ಕೇಬಲ್ ಆಪರೇಟರ್ಗಳ ಮೂಲಕ ಈ ಪ್ರದೇಶಗಳಲ್ಲಿ ಇಂಟರ್ನೆಟ್ ಸೇವೆಯನ್ನ ನೀಡುತ್ತಿದೆ. ಇತರ ದೊಡ್ಡ ತಂತ್ರಜ್ಞಾನ ಪೈಪೋಟಿಯ ವಿರುದ್ಧ ತಡೆಯಲು ನಾವು ಈ ಹೊಸ ತಂತ್ರಜ್ಞಾನವನ್ನು ಅನುಸರಿಸುವಂತೆ ಮನವಿ ಮಾಡಿದ್ದೇವೆ ಎಂದರು. ನೂತನ ಅಧ್ಯಕ್ಷರಾದ ಪ್ರಭಾಕರ್ ಪೂಜಾರಿಯವರನ್ನ ಕರಾವಳಿ ಕೇಬಲ್ ಆಪರೇಟರ್ಗಳ ಸಂಘದ ವತಿಯಿಂದ ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಅಭಿನಂದನೆ ಸ್ವೀಕರಿಸಿದ ಪ್ರಭಾಕರ್ ಪೂಜಾರಿ ಎಲ್ಲ ಕೇಬಲ್ ಆಪರೇಟರ್ಗಳಿಗೆ ಅಭಿನಂದನೆಯನ್ನ ಸಲ್ಲಿಸಿ, ಕೇಬಲ್ ಆಪರೇಟರ್ಗಳಿಗೆ ಸಂಬಂಧಿಸಿದ ಯಾವುದೇ ಕಾರ್ಯಗಳಿಗಾಗಿ ತಮ್ಮ ಸಂಪೂರ್ಣ ಬೆಂಬಲವನ್ನು ನೀಡಲಿದ್ದೇನೆ ಎಂದು ತಿಳಿಸಿದರು.
92ನೇ ಇಸವಿಯಿಂದ ಈ ಕೇಬಲ್ ವೃತ್ತಿಯಲ್ಲಿರುವವರು ಹರೀಶ್ ಕರ್ಕೇರಾಗಿರ್ಬೋದು, ನಾನಾಗಿರ್ಬೋದು. ಒಂದೆರಡು ಚಾನಲ್ಗಳಿಂದ ಪ್ರಾರಂಭ ಆಗಿ ಇವತ್ತು OTT ಪ್ಲಾಟ್ಫಾರ್ಮ್ಗಳಿಗೆ ಬಂದು, ಡಿಜಿಟಲ್ ಆಗಿ OTT ಪ್ಲಾಟ್ಫಾರ್ಮ್ಗೆ ಬಂದು ಇಂಟರ್ನೆಟ್ ಮುಖಾಂತರ ಟಿವಿ ಸೇವೆಯನ್ನು ಕೊಡುವಂತಹ ಹೊಸ ಯುಗಕ್ಕೆ ಇವತ್ತು ನಾವೆಲ್ಲರೂ ಕಾಲಿಡ್ತಾ ಇದ್ದೇವೆ. ಯಾವ ತಂತ್ರಜ್ಞಾನ ವಿದೇಶದಲ್ಲಿ ಇತ್ತು, ಜಿಯೋ ಟಿವಿಯವರು ಅದನ್ನು ಇಲ್ಲಿ ತಂದರು. ಬಹುತೇಕ ಜನ ಮನಸ್ಸಲ್ಲಿ ಇತ್ತು, ಇದು ಅವರಿಗೆ ಮಾತ್ರ ಸಾಧ್ಯತೆ, ಜಿಯೋದವರು ಬಿಟ್ಟು ಬೇರೆ ಈ ಒಂದು ಕ್ಷೇತ್ರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಭಾವನೆ ಅನೇಕ ಜನರ ಮನಸ್ಸಲ್ಲಿತ್ತು. ಆದರೆ ನಾವು ಕೇಬಲ್ ಆಪರೇಟರ್ಗಳು ಇದನ್ನು ಮಾಡಬಹುದು. ಇಲ್ಲಿ ತನಕ ಕೇಬಲ್ ಸೇವೆಯಲ್ಲಿ ಇಲ್ಲದೆ ಕೇವಲ ಇಂಟರ್ನೆಟ್ ಸರ್ವಿಸ್ ಇದ್ದಂತಹ ಬೆಂಗಳೂರು ಮೂಲದ ಬ್ಯಾಂಗ್ಳೂರ್ ಬ್ರಾಡ್ಬ್ಯಾಂಡ್ ನೆಟ್ವರ್ಕ್ ಲಿಮಿಟೆಡ್ BBNL ಈ ಸಂಸ್ಥೆ ಕಳೆದ ಸುಮಾರು 8-10 ವರ್ಷಗಳಿಂದ ಈ ಭಾಗದಲ್ಲಿ ಕೂಡ ಅಂತರ್ಜಾಲದ ಈ ಸೇವೆಯನ್ನು ಇಲ್ಲಿನ ಬಹುತೇಕ ಆಪರೇಟರ್ಗಳ ಮೂಲಕ ಮನೆ ಮನೆಗೆ ತಲುಪಿಸುವ ಕೆಲಸವನ್ನು ವ್ಯವಸ್ಥಿತವಾಗಿ ಬಹಳ ಅಚ್ಚುಕಟ್ಟಾಗಿ ಯಾವುದೇ ಬಹಳ ದೊಡ್ಡ ಸಮಸ್ಯೆ.
ಇಲ್ಲದೆ ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಿಕೊಂಡು ಬಂದಿತ್ತು.
ಖುಷಿಯಾಯಿತು, ಗುರುತಿಸಿದಿರಿ. ನಾನು ಮೊದಲನೇದಾಗಿ ಸ್ಟಾರ್ಟಿಂಗ್ ನಾನು ಸಮಾಜ ಸೇವಕ, ಈ ರಾಜಕೀಯಕ್ಕೆ ಆಕಸ್ಮಿಕವಾಗಿ ಬಂದೆ ನಾನು. ಮತ್ತು ಹಿಂದುತ್ವದ ಸ್ವಲ್ಪ ಹೋರಾಟ ಮಾಡುವಾಗ ನಮ್ಮ ಸತ್ಯಜಿತ್ ಅವರು ಒಮ್ಮೆ ಉಡುಪಿ ಬಂದಾಗ, ಇಲ್ಲಿ ಅವರು 3 ಜಿಲ್ಲೆಯ ಜವಾಬ್ದಾರಿ ಇತ್ತು. ಉಡುಪಿ ತಾಲೂಕಿದ್ದು ಒಂದು ಸಭೆ ಮಾಡಿದ್ರು, ಹಿಂದೂ ಜಾಗರಣ ವೇದಿಕೆ, 96, 95 ನೆನಪಿಲ್ಲ, ಪುತ್ತಿಗೆ ಮಾಡಿದ್ರು. ಅಲ್ಲಿಂದ ನಂತರ ನಾವು ಉಡುಪಿಯಲ್ಲಿ ಬೇರೆ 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 ಗ್ರಾಮಕ್ಕೆ ಹೋಗಿ ಅಲ್ಲಿ ಸಮಿತಿ ಮಾಡಿ, ಅದರ ನಂತರ ಹಿಂದುತ್ವದ ಸ್ವಲ್ಪ ಜೋಡಿಸಿಕೊಂಡೆ. ಅದನ್ನು 96ರಲ್ಲಿ ನಮ್ಮ ಊರಲ್ಲಿ ನನ್ನ ಬಿಜೆಪಿ ಒಲವಿರ್ಬೋದು, ಅಲ್ಲಿ ಕ್ಯಾಂಡಿಡೇಟ್ ಇರಲಿಲ್ಲ. ನನ್ನ ಸಮಾಜ ಸೇವೆ ನೋಡಿ ಅಲ್ಲಿ ನನ್ನ ಹಿರಿಯರು, ಪಕ್ಷದ ಹಿರಿಯರು ಗುರುತಿಸಿ ನೀವು ಕ್ಯಾಂಡಿಡೇಟ್ ಆಗ್ಬೇಕಂತ ಸಡನ್ ಆಗಿ ನಿಲ್ಲಿಸಿದ್ರು. ಮೂರು ಮೂರು ಬಾರಿ ನಾಮಿನೇಷನ್ ಹಾಕುವುದು.